ಜೀವನದೊಳಗ ಹೆಂಗ ಕೊಡಬೇಕು, ಯಾರಿಗೆ ಕೊಡಬೇಕು, ಯಾವಾಗ ಕೊಡಬೇಕು? ಕೊಡೋದೇ ನಮ್ಮ ಗುಣ. ನಾವು ನೀವೆಲ್ಲರೂ ಯಾರ ಮಕ್ಕಳು ಅಂದ್ರೆ ನಿಸರ್ಗದ ಮಕ್ಕಳು. ನಿಸರ್ಗ ಅಂತ ಎದಕ್ಕನ್ಬೇಕಂದ್ರ ಪಂಚಮಹಾಭೂತಗಳಿಗೆ ನಿಸರ್ಗ ಅನ್ನಬೇಕು. ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ಗೊತ್ತಾಗ್ತದ. ಬಾಳ ಬಿರುಸದಾವ್ ರೊಟ್ಟಿ ಅಂತ ಉಣ್ಣೋದು ಬಿಟ್ರೆ ಹೊಟ್ಟೆ ತುಂಬತೈತೇನ್? ತಿಳಿಯಂಗಿಲ್ಲ ಅಂತ ಏಸ ದಿನ ಕುಂದ್ರವ್ರು ನೀವು. ಬರೇ ನಕ್ಕೊಂತ ಜೀವನ ಹೋದ್ರೆ ಏನ್ ಮಾಡೋರು? ಸ್ವಲ್ಪ ಬೇಕಲ್ಲ ಏನಾರ ಜ್ಞಾನ ನಿಮಗ. ನಗಸಬೇಕಾದದ್ದು ಎಲ್ಲ ಅಮ್ಮವ್ರು ನಗಿಸ್ಬಿಟ್ಟಾರ, ನಾ ಏನ್ ನಗಸಂಗಿಲ್ಲ, ನಗಸೋ ರೂಢಿನೂ ನನಗಿಲ್ಲ, ನಗಸಂಗಿಲ್ಲ. ನನ್ನತನ ನಾ ಕಳ್ಕೊಂಡು ನಿಮ್ಮನ್ನು ನಗಿಸಿ ನಾ ನಕ್ಕು ಆದ್ರ ನನಗ ದೊಡ್ಡ ಲುಕ್ಷಾಣ ಆಗ್ತದ. ನನ್ನ ಗುರುದೇವ ಕೊಟ್ಟಂತ ವಿದ್ಯೆಯನ್ನ ಅದನ್ನ ಹೇಳ್ಬೇಕು. ನಮ್ಮ ಗುರುಗಳು ಒಂದು ಮಾತು ಹೇಳ್ತಿದ್ರು, ಗಂಗಾಧರ ಮಹಾರಾಜರು. ಮಹಾರಾಷ್ಟ್ರದೊಳಗ ಗಂಗಾಧರ ಮಹಾರಾಜರಂತ ದೊಡ್ಡ ಜ್ಞಾನಿಗಳು. ಅಲ್ಲಿ ಹೊನ್ನಪ್ಪ ಮಹಾರಾಜರು, ಗಂಗಾಧರ ಮಹಾರಾಜರು ಅತಿರಥ ಮಹಾರಥಿಗಳು. ಅವರೆಲ್ಲ ಎಪ್ಪತ್ತು ಎಂಬತ್ತು ಮಂದಿ ಒಳ್ಳೆ ಆಧ್ಯಾತ್ಮ ಪ್ರವಚನವನ್ನ ಪ್ರತಿಪಾದನೆ ಮಾಡುವಂತ ವ್ಯಕ್ತಿಗಳನ್ನ ತಯಾರು ಮಾಡಿದ ಮಹಾನುಭಾವರು ಗಂಗಾಧರ ಮಹಾರಾಜ. ನಮಗ ಅಭ್ಯಾಸ ಹೇಳುವಾಗ, ವಿಚಾರ ಸಾಗರ ಹೇಳುವಾಗ, ತತ್ವಾನುಸಂಧಾನ ಹೇಳುವಾಗ, ವೃತ್ತಿ ರತ್ನಾವಲಿ, ವೃತ್ತಿ ಪ್ರಭಾಕರ, ವೇದಾಂತ ಪರಿಭಾಷೆ ಅನ್ನತಕ್ಕಂತ ನ್ಯಾಯ ಗ್ರಂಥವನ್ನ ಅಭ್ಯಾಸ ಹೇಳುವಾಗ ನಮಗೊಂದು ಮಾತು ಹೇಳ್ತಿದ್ರು. ನೀವು ಪ್ರವಚನ ಹೇಳೋರು ಹೆಂಗ ಹಾಕಿರಿ ಅಂದ್ರ ಸಾವಿರ ಮಂದಿ ನಗುವಾಗ ತಿಳಿದವ ಒಬ್ಬ ಮೂಗ ಮುರಿದ್ರ ನಿಮ್ ಪ್ರವಚನ ಅಲ್ಲ ಅಂತ ಹೇಳ್ತಿದ್ರು ನಮ್ ಗುರುಗಳು. ಅಷ್ಟು ಆಧ್ಯಾತ್ಮಿಕ ಕಿಮ್ಮತ್ತದ, ನಾವು ತಿಳ್ಕೋಬೇಕು. ನಾವು ಎದರಿಂದ ಹುಟ್ಟಿವಂದ್ರೆ, ನಾವು ಎದರಿಂದ ತಯಾರಾಗಿವಂದ್ರ ನಿಸರ್ಗದ ಕೊಡುಗೆ ಈ ದೇಹ. ಈ ದೇಹ ಹೆಂಗ ತಯಾರಾಗ್ಯದ? ನಿಸರ್ಗ. ಅದಕ್ಕ ಪಂಚಮಹಾಭೂತ ಅಂತಾರ. ಆಕಾಶ, ವಾಯು, ತೇಜ, ಜಲ, ಪೃಥ್ವಿ, ಇವಕ್ಕ ಪಂಚಮಹಾಭೂತಗಳಂತಾರ. ಆ ಪಂಚಮಹಾಭೂತಗಳಿಂದ ಈ ಶರೀರ ಹುಟ್ಟೈತ್ ನೋಡ್. ಶರೀರ ಎದರಿಂದ ಹುಟ್ಟ್ಯದ? ಪಂಚಮಹಾಭೂತಗಳಿಂದ ಹುಟ್ಟ್ಯದ.
ನಾವು ಗೊತ್ತಿಲ್ಲ ಅಂತ ಏನಂತೀವಿ ಅಂದ್ರೆ ಅಪ್ಪ ಅವನಿಂದ ಹುಟ್ಟೈತಿ ಅಂತ ನಾವು ಹಿಂಗ ಹೇಳ್ತೀವಿ. ಅಪ್ಪ ಅವನಿಂದ ಹುಟ್ಟದಂದ್ರ ದೇಹ ಹುಟ್ಟಬೇಕಾದ ಧಾತುಗಳು ಪಂಚಮಹಾಭೂತಗಳಿಂದ ಹುಟ್ಟಿರ್ತಾವ. ಅವನ ಹೊಟ್ಯಾಗ ಒಂದಿಟ್ಟು ರಕ್ತ ತಯಾರಾಗಬೇಕಾದ್ರ, ಅಪ್ಪನ ಹೊಟ್ಯಾಗ ಜನ್ಮ ಆಗಲಿಕ್ಕೆ ಒಂದಿಟ್ಟು ನೀರಿನ ರಸ ತಯಾರಾಗಬೇಕಾದ್ರ ಅದು ಪಂಚಮಹಾಭೂತಗಳಿಂದನ ಹುಟ್ಟಿರ್ತದೆ. ಪಂಚಮಹಾಭೂತದ ಶರೀರ ಇದು. ಈ ಪಂಚಮಹಾಭೂತಗಳು ಏನೇನು ಉಪಕಾರ ಮಾಡ್ತಾವ್ರಿ ಜಗತ್ತಿಗೆ? ಏನು ಉಪಕಾರ ಮಾಡ್ತಾವ? ಭೂಮಿ ಎಷ್ಟು ಉಪಕಾರ ಮಾಡ್ತದ? ಒಂದ ಕಾಳ ಕೊಟ್ರೆ ಒಂದ ಕಾಳ ಕೊಡ್ತೈತೋ, ಒಂದ ಕಾಳ ಕೊಟ್ರೆ ಸಾವಿರ ಕಾಳ ಕೊಡ್ತದೋ? ಏನ್ ಮಾಡ್ತದ? ಒಂದ ಜ್ವಾಳದ ಕಾಳ ಹಾಕಿದ್ರೆ ಸಾವಿರ ಕಾಳ ಕೊಡ್ತದ. ಒಂದ ಗೇನ ಕಬ್ಬಿನ ಗಣಕಿ ನೀನು ಭೂಮಿಗೆ ಇಟ್ಟಿ ಅಂದ್ರ ಐವತ್ತು ಗಣಕಿ ಕಬ್ಬು ಕೊಡ್ತೈತ್ ನೋಡ್. ಇದು ಉಪಕಾರ ಏನ ಅಪಕಾರ? ಎಷ್ಟು ಉಪಕಾರ ಮಾಡ್ತದ ಭೂಮಿ? ಭೂಮಿ ನಾ ಏನು ಕೊಡ್ತೀನಲ್ಲ ಸಾವಿರ ಪಟ್ಟ ಕೊಡ್ತದ ಮನುಷ್ಯನೇ. ನೀನು ಭೂಮಿಯ ಒಂದು ಅಂಶ ಅದೇ, ಅದರ ಗುಣ ನಿನ್ನಂತೆ ಇರಬೇಕೇನು ಇರಬಾರ್ದು? ಇರಬೇಕಿಲ್ಲ. ಅಪ್ಪನ ಗುಣ ಮಕ್ಕಳಿಗಿರ್ಬೇಕು ನೋಡು. ಹಂಗಾರ ಭೂಮಿ ಗುಣ ನಮಗಿರ್ಬೇಕು. ಭೂಮಿ ಕೊಟ್ಟದ್ದನ್ನ ತಗೋತದ, ಕೊಟ್ಟದ್ರಕ್ಕಿಂತ ಹೆಚ್ಚು ಕೊಡ್ತದ. ನಾವು ಕೆಡಿಸಿ ಕೊಟ್ಟಿದ್ದೀವಿ ಅಂದ್ರೆ ಚಲೋ ಮಾಡಿ ಕೊಡ್ತೈತಿ ನೋಡು ಭೂಮಿ. ಒಂದು ತೆಂಗಿನ ಗಿಡಕ್ಕೆ ಬತ್ಸಲ್ ನೀರ್ ಬಿಡ್ತೀರಲ್ಲ, ಗಟಾರ್ ನೀರ್ ಹೋಗ್ತೈತಿಲ್ಲ, ಆ ಎಳನೀರ್ ಅದಾವಲ್ಲ ಮ್ಯಾಗ, ಅವು ನಾರಾಕತ್ತಾವೇನ್ ಚಲೋ ಅದಾವ? ಹಂಗಾರ ಬೇರೆ ಏನು ಕುಡಿತದ? ಬಚ್ಚಲ್ ನೀರು ಕುಡಿತದ, ನಿಮಗ ಬ್ಯಾಡಾದ ನೀರ ಕುಡಿತದ, ಅದನ್ನ ಫಿಲ್ಟರ್ ಮಾಡ್ತದ ನಿಸರ್ಗ, ಅದನ್ನ ವ್ಯವಸ್ಥೆ ಮಾಡ್ತದ. ನೀ ಬಡ್ಡಿಗೆ ಹಾಕಿದ ಗಟಾರ್ ನೀರ ಎಳ್ನೀರು ಸಿಗ್ತೈತಲ್ಲ, ಅಮೃತ ಸಮಾನ ಅದು. ಇದು ನಿಸರ್ಗದ ಕೆಲಸ, ಇದು ಇದು ಭೂಮಾತೆಯ ಕೆಲಸ. ನೀನು ಭೂಮಿ ಬಿಟ್ಟು ಬೇರೆ ಅಲ್ಲ, ನೀನು ಮಣ್ಣಾಗನ ಹುಟ್ಟಿಯಲ್ಲ. ಮಣ್ಣಿನ ಕಾಯ ಮಣ್ಣಿಗೆ ಹೋಗ್ತೈತಂತ ನೀವೆಲ್ಲಾರು ಅಂತೀರಿಲ್ಲೋ? ಹಂಗಾರೆ ಮಣ್ಣಿನಿಂದ ಈ ಶರೀರ ಹುಟ್ಟೈತೆ ಅನ್ನೋದು ನಿಮಗ್ ಗೊತ್ತದ? ಗೊತ್ತ. ಅದರ ಗುಣ ನಮಗಿರಬೇಕು. ವಾಯುದೇವ, ವಾಯುವಿನ ಒಂದು ಅಂಶ ನಿನ್ನೊಳಗದಪ್ಪ. ಗಾಳಿ ಬೀಸ್ತಾ ಹೋದ್ರೆ ಏನಾಗಬಾರ್ದು? ಗಾಳಿ ಪರೋಪಕಾರ ಮಾಡ್ತದೆ. ಎಷ್ಟೋ ಫ್ಯಾಕ್ಟ್ರಿ ಇರ್ಲಿ, ಫ್ಯಾಕ್ಟ್ರಿ ದುರ್ವಾಸನೆಯನ್ನು ಬಿಡ್ಲಿ, ಎಷ್ಟೋ ವಾಹನಗಳು ಅಡ್ಡಾಡ್ಲಿ, ವಾಹನಗಳು ಕಾರ್ಬನ್ ಬಿಡ್ಲಿ, ವಾಯು ಮಾಲಿನ್ಯತೆ ಆದಾಗ ನಿಸರ್ಗ ಏನ್ ಮಾಡ್ತೈತಿ ಅಂದ್ರೆ ಗಾಳಿ ತನ್ನನ್ನ ತಾನೇ ಸರಿಪಡಿಸ್ಕೊಂತ.
ಸರಿಪಡಿಸ್ಕೊಂತೈತಿಲ್ಲ. ಗಾಳಿ ತನ್ನನ್ನ ತಾನೇ ಶುದ್ಧೀಕರಣ ಮಾಡ್ಕೊಂತದ. ಯಾರು ಹೋಗಿ ಮಾಡ್ತಾರೆ ಏನದನ್ನ? ಇಲ್ಲ. ತನ್ನನ್ನ ತಾನ ಶುದ್ಧೀಕರಣ ಮಾಡಿಕೊಂಡು ಎಲ್ಲಾ ಗಿಡಮೂಲಿಕೆಗಳು ವಿಷವನ್ನ ತಾವು ತಗೋತಾವ, ನಿಮಗ ಏನು ಕೊಡ್ತಾವ? ಅಮೃತ ಕೊಡ್ತಾವ, ಪರಿಶುದ್ಧ ಗಾಳಿಯನ್ನ ಕೊಡ್ತಾ ಇದಾವ. ಆ ವಾಯುವಿನ ಒಂದು ಅಂಶ ನಿನ್ನೊಳಗದ. ನಿನಗೂ ಯಾರ ಏನಾರ ಮಾಡ್ಯಾರಂತ ಬರೇ ವಿಷಾಕಾರ ಹೋಗ್ಬೇಡ. ನಿನ್ನಂತ ಚಲೋ ಗುಣ ಇರ್ಬೇಕು. ನಿನಗ ಅವರ ವಿಷ ಮಾಡ್ಯಾರಂದ್ರ ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ. ಬಸವಣ್ಣವ್ರು ಬಹಳ ಚಂದ ಹೇಳಿದ್ರು. ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಆಗೇನೋ ಅವರಿಗಾದ ಛೇಗೇನೋ, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನರವಿನ ಕೇಡು, ಮನೆಯೊಳಗಿನ ಕಿಚ್ಚು ಮನೆ ಸುಟ್ಟಿತ್ತಲ್ಲದೆ ನರಮನಿ ಸುಡುವುದೇ ಕೂಡಲ ಸಂಗಮ ದೇವ. ಸುಂದರವಾದ ಮಾತನ್ನ ಬಸವಣ್ಣವರು ಹೆಂಗ್ ಹೇಳ್ತಾರ ನೋಡು. ನಿನಗೆ ಯಾರ ಏನಾರ ಮಾಡ್ಯಾರಂತ ಅದನ್ನ ತೀರಿಸ್ಕೊಳಕ್ ಹೋಗ್ಬೇಡ. ವಾಯು ಏನಾರ ಹಂಗ ಮಾಡೈತೇನೋ, ಗಾಳಿ ಏನಾರ ಹಂಗ ಮಾಡೈತೇನೋ, ಇಷ್ಟೆಲ್ಲ ಗಾಡಿ ಓಡಿಸೋರವ್ರು ನೀವು, ಕಾರ್ಬನ್ ಬಿಡುವವ್ರು ನೀವು, ಫ್ಯಾಕ್ಟ್ರಿ ಒಳಗಿನ ವಿಷಕಾರಕ ವಸ್ತುಗಳ ಬಿಡೋರು ನೀವು, ನಾಯಕ ಶುದ್ಧ ಮಾಡ್ಕೊಳ್ಳಿ ಅಂತ ಗಾಳಿ ಎಂದು ಅನ್ಲಿಲ್ಲ, ಶುದ್ಧ ಮಾಡಿ ಕೊಡ್ತದೆ. ಮನುಷ್ಯನೇ, ಅದರ ಒಂದು ಅಂಶ ನೀನದಿ, ನೀನೂ ಪರಿಶುದ್ಧ ವಾತಾವರಣ ತಯಾರು ಮಾಡ್ಕೋ. ಹಿಂಗ ಎಲ್ಲ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ, ಈ ಪಂಚಮಹಾಭೂತಗಳ ದೇಹ ಪಂಚಮಹಾಭೂತಗಳಲ್ಲಿ ಇದ್ದು ಗುಣ ಇದ್ರಾಗಿರ್ಬೇಕು ನೋಡ್, ಹೌದಿಲ್ಲ? ರವಿ, ಚಂದ್ರ, ಘನ, ವೃಕ್ಷ, ನದಿಗಾವಶ್ಯ ಸಜ್ಜನ ಏತೇ ಪರೋಪಕಾರಾಯ ಯುಗೆ ದೇವೇನ ನಿರ್ಮಿತ. ರವಿ ಸೂರ್ಯದೇವ ಎಷ್ಟು ಉಪಕಾರ ಮಾಡ್ತಾನೆ. ಸೂರ್ಯದೇವ ಬರದ ಹೋದ್ರೆ ಏನಾಕ್ಕಿತ್ತು? ಸೂರ್ಯೋದಯ ಆಗದ ಇದ್ರ ಒಂದರ ಭೂಮಿಯೊಳಗ ಬೀಜ ಬೆಳೀತಿತ್ತೇನು, ಹಣ್ಣಾಗ್ತಿತ್ತೇನು, ಹೂ ಅರಳುತ್ತಿತ್ತೇನು? ಹೂ ಅರಳಬೇಕಾದ್ರೆ ಸೂರ್ಯ ಬರಬೇಕು, ಕಾಯಿ ಆಗಬೇಕಾದ್ರೆ ಸೂರ್ಯೋದಯ ಆಗಬೇಕು. ಈ ನಿಸರ್ಗದೊಳಗ ಆ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಈ ಜಗತ್ತಿನ ಕಾರ್ಯ ನಡಿಬೇಕಾಗಿತ್ತಂದ್ರ ಸೂರ್ಯನ ಕಾರಣ. ಈ ಜಗತ್ತು ಯಾರಿಂದ ನಡೀತೈತಂದ್ರ ನಾವ್ ಏನ್ ಹೇಳ್ತೇವ್? ಯಾರಿಂದ ನಡೀತೈತಂದ್ರ ಏನ್ ಹೇಳ್ತೇವು? ಅವರಿಂದ ನಡೀತದ, ಇವರಿಂದ ನಡೀತದ, ಆ ಮಂತ್ರಿ ಈ ಮಂತ್ರಿ ಜಂತ್ರಿ ಏನಾರ ಅಂದ್ರೆ ಏನಾರ ಆದಿತ್ತು, ಅವರಿಂದ ನಡೆಯಂಗಿಲ್ಲ. ಈ ಜಗದ ಮಂತ್ರಿ, ನೇತಾರ, ರಕ್ಷಕ, ಚಾಲಕ ಯಾರಂದ್ರ ಸೂರ್ಯ.
ಈ ಜಗತ್ತನ್ನ ಚಾಲನ ಮಾಡವ ಯಾರು? ಸೂರ್ಯದೇವ. ಅವ್ ಬರ್ಲಿಲ್ಲ ಅಂದ್ರ ರೈತ ಎಲ್ಲಿ ಹೇಳ್ಬೇಕು? ಅವ್ ಬರ್ಲಿಲ್ಲ ಅಂದ್ರ ನೌಕರಿ ಮಾಡಾಕ್ ಯಾವಾಗ ಹೋಗ್ಬೇಕು? ಅವ್ ಬರ್ಲಿಲ್ಲ ಅಂದ್ರ ಕಾಯ ಕಾಯಲ್ಲಿ ನಡಿಬೇಕು. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಈ ಲೋಕದ ವ್ಯವಹಾರ ನಡಿಬೇಕಾದ್ರೆ ಯಾರು ಬೇಕಂದ್ರ ಸೂರ್ಯ. ಹೌದಿಲ್ಲ? ಸೂರ್ಯ ಬಂದು ನಾವ್ ಏನೇನು ಹೊಲಸು ಮಾಡಿರ್ತೀವೋ ಎಲ್ಲ ವಾತಾವರಣ ಪರಿಶುದ್ಧ ಮಾಡ್ತಾನ ನೋಡ್. ಮಾಡ್ತಾನಿಲ್ಲ? ಗಟಾರ ಹೊಲಸು ನಾರ್ತಿತ್ತು, ಒಣಗಿಸಿ ಬಿಡ್ತಾನ. ರೋಗ ರುಜಿನಾದಿಗಳು ಬರ್ಲಾರ್ದಂಗ ಮಾಡ್ತಾನ. ಆ ಯಾವ ಪೀಕಗಳ ರೋಗವನ್ನ ನಿರೋಧನ ಮಾಡ್ತಾನ, ಸುಟ್ಟ ಹಾಕ್ತಾನ, ಕೆಟ್ಟ ರೋಗಗಳನ್ನ ಸುಟ್ಟ ಹಾಕ್ತಾನ ಸೂರ್ಯದೇವ. ಇಷ್ಟ ಪರೋಪಕಾರಿ. ರವಿ ಚಂದ್ರ, ಚಂದಪ್ಪ ಬರ್ತಾನಲ್ಲ, ಅವ ಎಷ್ಟು ಉಪಕಾರ ಮಾಡ್ತಾನ. ಚಂದ್ರ ಬರ್ತಾನೆ ಹದಿನೈದು ದಿನಕ್ಕೊಮ್ಮೆ, ಹುಣ್ಣಿಮೆಗೊಮ್ಮೆ ಪೂರ್ಣ ಚಂದ್ರನನ್ನ ನೋಡ್ತೀವಲ್ಲ, ಆ ಚಂದ್ರನೊಳಗ ಇಂಥ ತಾಕತ್ತದ. ಆ ಯಾವ ಸಸ್ಯ ವೃಕ್ಷಾದಿಗಳಿಗೆ ರಸವನ್ನ ತುಂಬೋ ಕೆಲಸ ಮಾಡ್ತಾನ ನೋಡು. ಯಾರು? ಚಂದ್ರದೇವ. ಚಂದಪ್ಪ ಏನ್ ಮಾಡ್ತಾನ? ಕಾಳ ರಸ ತುಂಬಬೇಕಾದ್ರೆ ಚಂದ್ರ ಕಿರಣಗಳ ಬರದ ಹೋದ್ರ ಕಾಳೆಲ್ಲ ಜೊಟ್ಟಾಗ್ತಿದ್ದು ರೀ. ಅರಣ್ಯದೊಳಗ ಸಸ್ಯ ವೃಕ್ಷದೊಳಗ ಔಷಧಿ ಗುಣ ಬರಬೇಕಾಗಿತ್ತು ಅಂದ್ರ ಚಂದ್ರ ಕಿರಣ ಸಿಂಚನ ಮಾಡಿದಾಗ, ಚಂದ್ರ ಅಮೃತ ಸಿಂಚನ ಮಾಡಿದಾಗ ಔಷಧ ತಯಾರಾಗ್ತದೆ. ಆದ್ದರಿಂದ ಘನ, ಘನ ಅಂದ್ರೆ ಏನು? ಘನ ಅಂದ್ರ ಮೋಡಗಳು. ಘನ ಅಂದ್ರ ಮೋಡಗಳು. ಮೋಡಗಳು ಬಂದು ಮಳೆ ಸುರಿತಾವಲ್ಲ, ಆ ಮಳೆಯೊಳಗಿನ ಘನದೊಳಗಿನ ಮೋಡದೊಳಗಿನ ನೀರು ಎಲ್ಲಿ ಹೋವು? ನಾವೇನ್ ಟ್ರಾನ್ಸ್ಫರ್ ಮಾಡಿವನು, ಮೋಟ್ರ್ ಹಚ್ಚಿವನು, ಪೈಪ್ಲೈನ್ ಮಾಡಿವನು ಮ್ಯಾಗ ಈ ನೀರ್ ಮ್ಯಾಲ ಹೋಗಿ ತಳಗ್ ಬೀಳಂತ ಯಾರ ವ್ಯವಸ್ಥೆ ಮಾಡ್ಯಾರೇನ? ಸರ್ಕಾರ ವ್ಯವಸ್ಥೆ ಮಾಡೈತೇನೋ? ಇದನ್ನ ಮಾಡಿದವ್ರು ಯಾರು? ಸೂರ್ಯ. ಸೂರ್ಯದೇವ ಸಮುದ್ರದೊಳಗ ಯಾವಾಗ ಉಷ್ಣ ಕಿರಣಗಳನ್ನ ಕೊಟ್ಟ, ಪ್ರಖರವಾದ ಬಿಸಿಲನ್ನ ಕೊಟ್ಟ, ಅಲ್ಲಿ ನೀರು ಕುದ್ದು ಕುದ್ದು ಉಗಿ ಆಕೈತ್ ನೋಡ್. ಏನಾಗ್ತದ? ಉಗೆ ಆಗ್ತದ. ಉಗೆಯಾಗಿ ಆಕಾಶಕ್ಕೆ ಹೋಗ್ತದ. ಆಕಾಶದೊಳಗ ತತ್ತಿಗಟ್ಟತೈತಿ ಆ ಉಗೆ. ತತ್ತಿಗಟ್ಟಿ ನೀರ ಸಂಗ್ರಹ ಮಾಡಿಕೊಂಡು ನೀರ ಘನೀಭೂತ ಆದ್ಮೇಲೆ ಸೂರ್ಯ ಮತ್ತ ಬಿಡಂಗಿಲ್ಲ, ಅಲ್ಲಿನೂ ಕಾವು ಕೊಡ್ತಾನ. ಅಲ್ಲಿ ಕಾವು ಕೊಟ್ಟ ಮೇಲೆ ಅದು ಆಕಾಶ ಅಂತರಾಳದೊಳಗ ಮೋಡಗಳು ತಿರುಗಾಕ್ ಚಾಲು ಆಗ್ತದ. ಯಾರ್ಯಾರಿಗೆ ನೀರು ಬೇಕು ಬಂದು ಅಲ್ಲಿ ಮಳಿ ಸುರಿತೈತಿ ನೋಡ್. ಇದು ಪರೋಪಕಾರ ಹೌದಲ್ಲ? ಎಲ್ಲಿ ಸಮುದ್ರ, ಎಲ್ಲಿ ಗಜೇಂದ್ರಗಡ, ನಿಮ್ಮ ಹೊಲ ಸಮುದ್ರಕ್ಕ ನಿಮ್ಮೂರಿಗೆ ಎಷ್ಟು ದೂರದ, ಅಲ್ಲಿ ತಂದ ನೀರ ಇಲ್ಲಿ ಸುರಿಯಾಕತ್ಯಾನಂದ್ರ ಇದು ಉಪಕಾರ ಹೌದಲ್ಲ? ಉಪಕಾರ ಹೌದು.
ನದಿಗಾವಶ್ಯ ಸಜ್ಜನ, ನದಿ ಉಪಕಾರ ಮಾಡ್ತದ. ನದಿ ಅಂಕಡೊಂಕಾಗಿ ಹರಿದಾವೇನ? ಸೀದಾ ಹರಿದಾವ ನೋಡಿರೇನ್? ನಟ್ಟಗ ಹರಿದಾವನು ಇಲ್ಲ, ಅಂಕಡೊಂಕಾಗಿ. ಯಾಕ ಅಂಕಡೊಂಕಾಗಿ ನದಿ ಹರಿತು ಅಂದ್ರ ಅಲ್ಲಲ್ಲಿ ಜೀವಿಗಳಿಗೆ ಅನುಕೂಲ ಆಗುವಂಗ ಅನುಕೂಲ ಆಗುವಂಗ ಎಲ್ಲಾ ಭೂಮಿಯನ್ನ ಹಚ್ಚಗ ಮಾಡ್ಕೊಂತ ಹೋಗ್ತದ ನದಿ. ಎಲ್ಲರ ತೃಷೆಯನ್ನ ಕಳೀತದ ನದಿ. ಭೂಮಿಯನ್ನ ಸಂತೃಪ್ತಗೊಳಿಸ್ತೈತಿ. ಯಾವುದು ಅಂದ್ರ ಪ್ರಾಣಿ ಪಕ್ಷಿ ಪಶುಗಳನ್ನ ಸಂತೋಷಗೊಳಿಸುವಂತ ಕೆಲಸ ಮಾಡ್ತದ ನದಿ. ಇದು ಪರೋಪಕಾರ ಹೌದಲ್ಲ? ಹ್ಮ್. ಗಾವಶ್ಯ ಸಜ್ಜನ, ಗಾವ ಅಂದ್ರ ಆಕಳ. ಆಕಳ ಎಷ್ಟು ಪರೋಪಕಾರ ಮಾಡ್ತದ? ಇಟ್ಟರೆ ಶಗನಿಯಾದೆ, ತಟ್ಟಿದರೆ ಕುರುಳಾದೆ, ತಟ್ಟದೆ ಇಟ್ಟರೆ ಮೇಲೆ ಗೊಬ್ಬರಾದೆ, ನೀನಾರಿಗಾದೆಲೋ ಎಲ್ಲೋ ಮಾನವ. ಆಕಳು ಕೇಳ್ತಂತ ಮನುಷ್ಯ ನಿಂಗ, ಏನ್ ಮನುಷ್ಯ ನೀನು, ನೀ ಭಾರಿ ಅಂತ ತಿಳ್ಕೊಂಡು ಬಿಟ್ಟಿದಿ, ನನ್ನಂಗ ಯಾರೂ ಇಲ್ಲ ಅಂತ ನೀ ತಿಳ್ಕೊಂಡು ಬಿಟ್ಟಿದಿ, ಒಂದ್ ಸ್ವಲ್ಪ ಹಿಂದ್ ನೋಡ್ಕೊಂಡಿಲ್ಲ ನೀನು, ನಾ ಏನ್ ಅದೀನಿ ಅಂತ ಹೇಳಿ ಅಂತೋಯ್ತಂತ ಆಕಳ. ಏನ್ ದೊಡ್ಡ ಕೆಲಸ ಮಾಡ್ತೀಯಪ್ಪ ನೀನು? ನಾನು ಎಲ್ಲರೂ ಕಸ ತಿಂದು ಬರ್ತೇನೆ, ಮುಸುರಿ ನೀರು ಕುಡಿತೀನಿ, ಚಲೋ ನೀರು ಸಿಕ್ಕರು ಕುಡಿತೀನಿ, ಸುಮಾರು ನೀರು ಸಿಕ್ಕರೆ ಕುಡಿತೀನಿ, ರಾಡಿ ನೀರು ಕುಡಿತೀನಿ. ನಾನು ಬಿಟ್ಟಂತ ಮಲ ಹೆಂಡಿ ಅದು ಪವಿತ್ರ ಇರ್ತೈತಿ ನೋಡ್. ಪವಿತ್ರ ಅಲ್ಲ, ಗ್ರಹ ದೋಷಗಳು ಹೋಗ್ತಾವ ಆಕಳ ಹೆಂಡಿಲೆ ಮನಿ ಸಾರಿಸಿದ್ರ. ಆಕಳ ಮೂತ್ರಗಳನ್ನ ಮನೆಯೊಳಗ ಸಿಂಪಡಿಸಿದ್ರ ಮನೆಯೊಳಗಿನ ದೋಷ ಬಿಟ್ಟು ಹೋಗ್ತಾವ ನೋಡು, ಎಷ್ಟು ಪವಿತ್ರ ಅದು. ಅದನ್ನು ಪೇಡೆ ಲಾಡು ಬಾಸುಂದಿ ತಿಂದೈತೇನ? ಮತ್ತೆ ನಿಂದ ಏನಾದೈತ ಗತಿ? ಆ ನೀ ಕಿಮ್ಮತ್ತಿಂದ ತಿಂದಿ ಅಂತ ಒಬ್ರರ ಮುಟ್ಟೋದು ಕಡಿಗ್ ಹೋಲ್, ನೀನಾರ ಮುಟ್ತೀಯ? ನೀನು ಮುಟ್ಟಂಗಿಲ್ಲ. ಆ, ಏನ್ ಆಕಳ ಇಟ್ಟರೆ ಸಗಣಿಯಾದೆ. ಸರ್ವೋನ್ಮುಖವಾಗಿ ಆಕಳ ಪರೋಪಕಾರ ಮಾಡ್ತೈತಿ ನೋಡು. ಆಕಳ ಮೂತ್ರ ದೇವರಿಗೇನು ಬೇಕ್ರಿ, ಮನುಷ್ಯರಿಗಷ್ಟ ಅಲ್ಲ. ಅಭಿಷೇಕ ಮಾಡ್ಬೇಕಾರ ಗೋಮೂತ್ರ ಬೇಕು, ಅಭಿಷೇಕ ಮಾಡ್ಬೇಕಾರ ಆಕಳ ತುಪ್ಪ ಬೇಕು, ಅಭಿಷೇಕ ಮಾಡ್ಬೇಕಾರ ಆಕಳ ಮೊಸರು ಬೇಕು, ಅಭಿಷೇಕ ಮಾಡ್ಬೇಕಾರ ಆಕಳ ಹಾಲು ಬೇಕು. ಪಂಚಗವ್ಯ ತಯಾರಾಗ್ಬೇಕಂದ್ರ ಆಕಳ ಹಾಲ, ಆಕಳ ಮೊಸರ, ಆಕಳ ತುಪ್ಪ, ಆಕಳ ಮಜ್ಜಿಗೆ, ಆಕಳ ಹಾಲ, ಇವಷ್ಟು ಗೋಮೂತ್ರ ಸೇರಿದಾಗ ಇದಕ್ಕೆ ಪಂಚಗವ್ಯ ಅಂತ ಕರೀತಾರೆ. ಈ ಪಂಚಗವ್ಯದಿಂದ ಸ್ನಾನ ಮಾಡ್ತಾರ ಒಬ್ಬೊಬ್ರು, ಹೌದಿಲ್ಲ? ಮನುಷ್ಯನನ್ನ ಪಾವಿತ್ರಗೊಳಿಸತಕ್ಕಂತ ಶಕ್ತಿ ಆಕಳ ಮೂತ್ರದೊಳಗ, ಆಕಳ ಸಗಣಿಯೊಳಗ.
ಬಾಲಕ ಯಾರಿಗೆ.
ಎಷ್ಟ ಪರೋಪಕಾರ ಮಾಡ್ತದದು. ಆಕಳ ಹೇಳ್ತದ, ನೀ ಏನ್ ದೊಡ್ಡ ಉಪಕಾರಿ ಅದೀಯಪ್ಪ, ತಟ್ಟಿದರೆ ಕುರುಳಾವೆ. ಅದರ ಒಂದಿಟ್ಟ ಶಗಣಿ ತಗೊಂಡು ತಟ್ಟಿ ಇಟ್ರೆ ಏನಾಗ್ತದಂದ್ರ ಕೊಳ್ಳಾಗ್ತದೆ. ತಟ್ಟದೆ ಇಟ್ಟರೆ ಮೇಲ ಗೊಬ್ಬರ ಅದೇ. ಅದನ್ನ ತಟ್ಲಾರ್ದ ಹಂಗ ಬಿಟ್ರ ಗೊಬ್ಬರ ಅದೇ. ಗೊಬ್ಬರ ಹೋಗಿ ರೈತ ಹೊಲಕ್ಕ ಹಾಕಿದಂದ್ರ ಒಂದು ಚೀಲಕ್ಕೆ ನಾಲ್ಕು ಚೀಲ ಕೊಡುವಂತ ಭೂಮಿಗೆ ತಾಕತ್ತನ್ನ ಕೊಡ್ತಕ್ಕಂತ ಸಾಮರ್ಥ್ಯ ಆಕಳ ಸಗಣಿಯೊಳಗ. ಇಷ್ಟ ಪರೋಪಕಾರಿ ಆಕಳ ಹೇಳ್ತದ. ಸುಟ್ಟರೆ ನೊಸಲಿಗೆ ಭೂತಿ ಆದ. ಆಕಳ ಸಗಣಿ ತಗೊಂಡು ಶಿವಯೋಗ ಮಂದಿರಕ್ಕೆ ಹೋಗ್ರಿ ನೀವು, ಅಲ್ಲಿ ಆಕಳ ಸಗಣಿದ ವಿಭೂತಿ ಮಾಡ್ತಾರ. ಅದು ಪವಿತ್ರ ಭಸ್ಮ ಅಂತ ಅನಸ್ಕೊಂತ. ಅದನ್ನ ಆ ಇನ್ನೊಂದಿಟ್ಟ ಹೇಳ್ತೇನೆ ನಿಮಗ. ವಿಭೂತಿ ಎಲ್ಲೆಲ್ಲಿ ಹಚ್ಕೋತೀರಿ? ಹನಿಗೆ ಹಚ್ಕೋತೀರಲ್ಲ, ಹನಿಗೆ ವಿಭೂತಿ ಹಚ್ಕೋತಾರ. ಯಾಕೆ ಹಚ್ಕೋತಾರ ಗೊತ್ತದೆ? ಹನಿಗೆ ಯಾಕೆ ವಿಭೂತಿ ಹಚ್ಕೋತಾರ ಅಂದ್ರ, ಭಸ್ಮ ಅಂದ್ರ ಸುಡೋದು. ಭಸ್ಮ ಅಂದ್ರೇನು? ಸುಡೋದು. ಹಂಗಾರ ನಮ್ಮ ಹಣೆ ಬರ ಕೆಟ್ಟ ಹಣೆ ಬರ ಇತ್ತಂದ್ರ ಕೆಟ್ಟ ಪ್ರಾರಬ್ಧವನ್ನು ಸುಟ್ಟ ಹಾಕುದು ಯಾವ್ದಂದ್ರ ಭಸ್ಮ. ಅದಕ್ಕೆ ಹನಿಗೆ ಹಚ್ಕೋಬೇಕು. ಅದನ್ನ ಅದನ್ನ ಸ್ನಾನ ಮಾಡೇ ಮುಟ್ಟಬೇಕು. ಅದಕ್ಕೆ ಪಾವಿತ್ರತೆ ಅದ, ಅದಕ್ಕೆ ಗೌರವ ಕೊಡ್ಬೇಕು, ಅದನ್ನ ಪೂಜ್ಯ ಸ್ಥಾನದಲ್ಲಿ ಇಡಬೇಕು. ಹೌದಿಲ್ಲ? ಹಂಗ ಸುಮ್ಮನೆ ಯಾಕಡೆರ ಯಾಕಡೆರ ಅನ್ನೋಂಗಿಲ್ಲ ಅದಕ್ಕೆಲ್ಲ. ಅದು ಭಸ್ಮ ಅಂದ್ರೆ ಶ್ರೇಷ್ಠ. ಸುಟ್ಟರೆ ನೊಸಲಿಗಿ ಭೂತಿಯಾದೆ. ಆಕಳ ಹೇಳ್ತತ್ ಹಿಂಗ, ನೀ ಹೇಳ್ತಿದಿ ನಾ ಭಾರಿ ಅಂತ ಹೇಳ್ತಿದಿ, ನಾ ದೊಡ್ಡ ದಾನ ಸೂರ ಅಂತ ಹೇಳ್ತಿದಿ, ನಾ ಗುಡಿ ಕಟ್ಟಿನಿ, ಗುಂಡಾರ್ ಕಟ್ಟಿನಿ, ದಾಸೋಹ ಮಾಡೀನಿ, ಅದನ್ನ ಮಾಡೀನಿ, ಇದನ್ನ ಮಾಡೀನಿ, ನೀ ಏನಾರು ತಗೊಂಡ್ ಮಾಡಿರ್ಬೇಕು, ನಾ ಏನೂ ತಗೊಳ್ಳಾರ್ದ ಇಷ್ಟು ಮಾಡೀನಿ ಅಲ್ಲ, ನಾ ಚಲೋ ಏನ್ ನೀ ಚಲೋ? ಆಕಳ ಕೇಳ್ತತ್ ಹಿಂಗ್ ನೋಡಿ. ನೀನ್ ಆರಿಗಾದಲೋ ಎಲ್ಲೋ ಮಾನವ, ನಿನ್ನಿಂದ ಏನಾರ ಉಪಕಾರ ಜಗತ್ತಿಗೆ, ನಿನ್ನಿಂದ ಏನಾರ ಪವಿತ್ರ ಆಗತಕ್ಕಂತ ವಸ್ತುಗಳು ನಿನ್ನಿಂದ ಬಂದಾವೆ? ಬಾಯಿ ಬಿಟ್ರೆ ಸುಮಾರು ಮಾತ, ನೋಡಿದ್ರೆ ಕೆಟ್ಟ ದೃಷ್ಟಿ, ನಡೆದ ಕಾಲ ಹೊಲಸಾಗಿರ್ಬೇಕ ಅಂತ ಜಾಗಕ್ಕೆ ಹೋಗೋದು, ಕೈ ಎತ್ತಿದ್ರೆ ಇನ್ನೊಬ್ಬರ ಮನಸ್ಸು ನೋವು ಆಗುವಂತ ಕೆಲಸ ಮಾಡೋದು, ನಿನ್ನಿಂದ ಏನೈತೆ ಉಪಕಾರಕ್ಕ? ಜಗತ್ತಿಗೇನು ಉಪಕಾರ ಆತ್? ನೀನ್ ಆರಿಗಾದೆಲೋ ಎಲ್ಲೋ ಮಾನವ ಅಂದ್ರೆ ಇವ ಅಂತನಂತ ನಾ ನಾರಿಗಾದೆ ಅಂತ.
ಯಾರಿಗಾದೆವು? ನಾರಿಗೆ. ಸತಿ ಮೊದಲಾದ ಸಂಪದವ ನೆಳಸಿ ಕಂಡ ಕೆಲಸವ ನಲಸದೆ ಕ್ಷಿತಿಯೊಳೆಸಗುವಂತೆ. ಏನ್ ಮಾಡ್ತೇನೆ? ಮಠದಾಗ ಬಂದು ಕಸ ಹೊಡಿ ಅಂದ್ರ ನನ್ನಂತವ್ ಕಸ ಹೊಡಿ ಅನ್ನುದ್ರೆ ನಾ ದೊಡ್ಡ ಸಾವ್ಕಾರ. ನನಗೆಲ್ಲ ಊರಾಗ ಹೊರಗೆ ಬಂದ್ರೆ ಸಲ್ವಿಟ್ ಹೊಡಿತಾರ, ನಮಸ್ಕಾರ ಅಂತಾರ, ಸಾವ್ಕಾರ ಅಂತಾರ. ಮಠದ ಮಂದಿಗೆ ಬುದ್ಧಿನೇ ಇಲ್ಲಪ್ಪ, ನನ್ನ ಕೈಯಾಗ ಕಸಬರ್ಗೆ ಕೊಡುದ ಎಂದ್ರ ನಾ ದೊಡ್ಡ ಜಾತಿ ಅವ ಅಂತಾರಿಲ್ಲ. ಆ ಅಂತಾರ ಹಿಂಗ. ಮನ್ಯಾಗ ಹೆಂಡತಿ ಕಸ ಹೊಡಿ ಅಂದ್ರೆ ಏನ್ ಮಾಡ್ತಾನಿವ? ಮನ್ಯಾಗ ಹೆಂಡತಿ ಕಸ ಹೊಡಿ ಅಂದ್ರ ಕಸ ಹೊಡಿತಾನೋ, ಆರಾಮಿಲ್ರಿ ಬಾಂಡೆ ತಿಕ್ಕಂದ್ರ ಬಾಗ್ಲ ಹಾಕಿ ಬಾಂಡೆ ತಿಕ್ತಾನೋ, ಮುಂಜಾನೆ ಎದ್ದು ಫರ್ಶಿ ಒರೆಸ್ತಾನೋ, ರಂಗೋಲಿ ಹಾಕಾಕ ಹೊರಗೆ ತಂದು ಇಟ್ಟಿರ್ತಾನೋ. ಆಕಿ ಬಂದ್ ಹಾಕಿದ್ರ ಹಾಕಿದ್ಲು, ಹಾಕ್ಲಿಕ್ಕಿಲ್ಲ. ಕಂಡ ಕೆಲಸವನ್ನ ಅಲಸದೆ ಕ್ಷಿತಿಯೊಳೆಸಗುವಂತೆ. ಹೆಂಡತಿ ಹೇಳಿದ್ರೆ ಬೇಕಾದ ಕೆಲಸ ಮಾಡ್ತಾನೆ, ಮನೆಯನ್ನವ್ರು ಹೇಳಿದ್ರೆ ಮೊಸರು ತಿಕ್ತಾನೆ, ಏನೆಲ್ಲ ಮಾಡ್ತಾನೆ. ಆದ್ರೆ ಗುರು ಸೇವಾ ಮಾಡಂದ್ರೆ ಇವನಿಗೆ ಆಗಂಗಿಲ್ಲ. ಅಲ್ಲಿ ಏನ್ ಮಾಡ್ತಾನ? ದೊಡ್ಡಸ್ತಿಕೆಯನ್ನ ಹುಡುಕ್ತಾನ, ಘನತೆ ಗೌರವ ಹುಡುಕ್ತಾ ಇದ್ದಾನ. ಅದಕ್ಕಂತ ನೀವ ನಾ ನಾರಿಗೆ ಆದೇನ್ರಿ. ಅಲ್ಲೇ ಆಗುದು, ಮತ್ತೆಲ್ಲೇ ಆಗುದು. ನಮ್ ಗುರುಗಳು ಚಂದ ಒಂದ್ ಕತೆ ಹೇಳ್ತಿದ್ರು. ಒಬ್ರು ಗುರುಗಳು.